ಓ ಇಲ್ಲವೇ ನನ್ನ ನನ್ನ ಕೂದಲು. ಅಯ್ಯ ನೀನು ಸುಪ್ನಾತಿ ಮಕ್ಕಷ್ಟು ಬೆಂಕಿಕ್ಕ ಯಾವಲ್ಲ ಹೇಳಿದ್ ನಿಂಗೆ ನನ್ನ ಕೂದಲು ಕತ್ತರಿಸು ಅಂತ? ಏಯ್ ಮುಚ್ಕೊಂಡು ಆಚೆ ನಡಿ. ಏ ಇವು ನನ್ನ ಕೂದಲು, ನಿನ್ನುವ ಇವು ಕೂದಲು? ಹಾಂ ಹೂನೆ ನನ್ನುವೇ ಬಣ್ಣ ಹಾಕ್ಸಿ ಇಕ್ಕಿರೋದು ನಾನು. ಬಾ, ಬಣ್ಣ ಹಾಕಿರೋದಾದ್ರೆ ಇವಾಗ ನೀರು ಹಾಕಿ ಸೋಪ್ ಹಾಕಿ ಉಜ್ತೀನಿ ಕೂದಲನ್ನ. ಆ ಕೂದ್ಲಾಗಣ ಬಣ್ಣ ಬಿಡ್ದಿರ ಇದ್ರೆ ನಿನ್ಕಂತೂ ಗಾಚರನ್ನ ಬಿಡಿಸ್ತೀನಿ. ಇವು ನನ್ನ ಕೂದಲು, ನನ್ನುವೇ ಕೂದಲು, ನನಗೆ ಅಷ್ಟು ಮಾತ್ರ ತಿಳಿಯಲ್ಲ. ನನ್ನೇ ಹೋಗ್ತೀನಿ, ನನ್ನೇ ಹೋಗ್ತೀಯ, ನಿನ್ನೂ ಒಯ್ಯೋದೆ ನಿಮ್ಮ ಅಪ್ಪನೂ ಒಯ್ಯೋದೆ ಅಲ್ಲ. ತಲೆ ಸಮೇತ ಗೀಸ್ಕೊಂಬಂದಿದ್ಯಲ್ಲ ನನ್ನ ಕೂದಲನ್ನ, ಇವತ್ತಂತೂ ನಾನು ಸುಮ್ಮನೆ ಬಿಡಲ್ಲ. ನನ್ನ ಕೂದಲ ಕಿತ್ಕೊಂತೀಯ, ನನ್ನ ಕೂದಲ ಕಿತ್ಕೊಂತೀಯ, ನನ್ನ ಕೂದಲನ್ನ? ಹಾಂ ಸುಪ್ನಾತಿ, ಸುಪ್ನಾತಿ ಮುಂದೆ ಹಾಂ ಏನಕ್ಕೆ ಮಾಡ್ಕೊಂಬರ್ಬೇಕಾಗಿತ್ತು, ಏನಕ್ಕೆ ಮಾಡ್ಕೊಂಬರ್ಬೇಕಾಗಿತ್ತು? ನಮ್ಮ ಅಣ್ಣ ಮಗಳು, ನಮ್ಮ ಅಣ್ಣ ಮಗಳು ರಾಣಿ ಮೆರೆಸ್ತಾ ಮೆರೆಸ್ತೀನಿ ಅಂದ್ಬಿಟ್ಟು ಏನಕ್ಕೆ ಮಾಡ್ಕೊಂಬರ್ಬೇಕಾಯ್ತು? ಎಣ್ಣೆ ಹೋಯ್ತೀನಿ, ಎಣ್ಣೆ ಹೋಯ್ತೀಯ, ಎಣ್ಣೆ ಹೋಯ್ತೀಯ, ನೀನು ಯಾವಳೆ, ನೀನು ಯಾವಳೆ? ಅಯ್ಯೋ ಭಗವಂತ, ಸರೋಜಿ, ಅಂಬುಜಿ ಬರ್ರೆ ಈ ಕಡೆಗೆ. ಇವತ್ತು ಮಾವನ್ ಬರ್ಲಿ ಅತ್ತೆ, ಮಾವನ್ ಬರ್ಲಿ, ಇವಳು ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ಬರ್ಲಿ ಮಾವನು, ಮಾವನ ಹತ್ರ ನ್ಯಾಯ ಕೇಳ್ತೀನಿ ನಾನು. ಅಲ್ಲ, ಒಂದು ಹೆಣ್ಣಕ್ಕೆ ಒಂದು ಎಣ್ಣೆ ಶತ್ರು ಅನ್ನೋದು ನಿಜ ಮಾಡ್ಬಿಟ್ಲಿ ಇವಳು. ಕೂದಲು ಯಾಕತ್ತೆ ಕೊತ್ಕೊಂಬರ್ಬೇಕಾಗಿತ್ತು ಇವಳು? ಹಾ ಅಲ್ಲ, ಯಾಕೆ ನೀನ್ ಯಾಕೆ ಅವಳು ಕೂದಲನ್ನ ಗೀಸ್ಕೊಂಬಂದಿದ್ದು? ಅಲ್ಲ, ಈ ಸುಪ್ನಾತಿ ಮನೆಗೆ ಬಾರೆ ಮನೆಗೆ ಬಾರೆ ಅಂತ ಅವನು ಅಷ್ಟು ಕೇಳ್ಕೊಂತವನೆ, ಬರಲ್ಲ ಬರಲ್ಲ ಅಂತ ಅಲ್ಲೇ ನಿಗ್ರ್ಕೊಂಡು ಕೂತ್ಕೊಂಡವಳೆ. ಅದಕ್ಕೆ ನಾನು ಈ ಕೆಲಸ ಮಾಡಿದ್ನೆ. ನನ್ನ ಇಷ್ಟ, ನನ್ನ ಇಷ್ಟ, ನನಗೆ ಈ ಮನೆಗೆ ಬರಕ್ಕೆ ಇಷ್ಟ ಇಲ್ಲ, ಬಂದರೂ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ. ಅಲ್ಲಕ್ಕ, ಬೆಳಗ್ಗೆಯಿಂದ ನಾನು ಅಡುಗೆ ಮಾಡಿ ಪಾತ್ರೆ ಗುಡಿಸಿ ಮನೆಗೆ ಕಸ ಗುಡಿಸಿ ಒರೆಸಿ ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಆಗ್ಲಿ ಎದ್ದು ಬಂದು ಏನನ್ನ ಸಹಾಯ ಮಾಡ್ತಾಳೇನೋ ಅಂತ ನೋಡ್ತಾ ಇದ್ದೀನಿ. ಗೊರ್ಕಿಗ್ಲಿಕ್ತಾವಳೆ ಗೊರ್ಕಿಗ್ಲು. ಅಷ್ಟು ಮಾತ್ರ ತಿಳ್ಕೆ ಅಂತ ಹಾಕ್ಬೇಕು ನಾವು ಕೂಳು. ಹೋಗ್ಲಿ ಬಿಡು ಮನೆ ಬಿಟ್ಟು, ಇವಳು ಇಟ್ಕೊಡ್ದಿಲ್ಲಿ. ನಾನೇನು ನಿನ್ ಕೊಂಪಾಗಿರ್ತೀನಿ ಅಂತ ಬಂದಿಲ್ಲ. ಹ್ಞೂ, ಅವಳು ಸಾವಿತ್ರಿ ಕೂಗಿದ್ದಕ್ಕೆ ಬಂದಿದ್ದು. ಲೇ, ನಮ್ಮ ಮನೆಗೆ ಇರಂಗಿದ್ರೆ ಕೆಲಸ ಮಾಡಬೇಕು, ಇಲ್ಲ ಅಂತಂದ್ರೆ ಊಟ ಗೀಟ ಏನು ಹಾಕಲ್ಲ. ಓದ್ತಾ ಇರ್ಬೇಕು ಮನೆಯಿಂದ ಆಚೆ. ನೀನು ಓದ್ತೀನಿ ಆಚೆಗೆ, ಮಾವನ್ ಬರ್ಲಿ, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಮಾವನ್ಗೆ ನ್ಯಾಯ ಒಪ್ಸ ಒಪ್ಪಿಸ್ತೀನಿ, ಸುಮ್ಮನೆ ಬಿಟ್ಬಿಡ್ತೀನ? ಬರ್ಲಿ ಮಾವನು, ಮಾವನ್ ಬರೋರ್ಕಿಲ್ಲ ಬಾಕ್ಲಾಗೆ ಕೂತಿರ್ತೀನಿ. ಲೇ, ನೀನು ಈ ಕೆಲಸ ಮಾಡಿದ್ವಿ ಅಂತ ನಂಗೆ ಅನುಮಾನನೇ ಬರಿಲ್ಲಲ್ಲೇ. ಅವಳಕ ಅವಳಿಗೆ ದುರಂಕರನಕ, ಅದಕ್ಕೆ ಗೀಸ್ಕೊಂಬಂದಿದ್ದು ನಾನು. ಬರ್ಲಿ ಇವತ್ತು ಮಾವನು, ನಾನೇ ನ್ಯಾಯ ಕೇಳ್ತೀನಿ. ಊರವ್ರಿಗೆಲ್ಲ ನ್ಯಾಯ ಕೊಡ್ತಾನೆ, ನನಗೆ ಯಾಕೆ ನ್ಯಾಯ ಕೊಡ್ಸಲ್ಲ? ಅದು ಒಂದು ನಾನೇ ನೋಡ್ಬಿಡ್ತೀನಿ. ಬರ್ಲಿ ನಮ್ಮ ಮಾವನು ಬರ್ಲಿ. ಹೋಗಲೇ ಸುಪ್ನಾತಿ, ಹೋಗು. ನೀನ್ ಸುಪ್ನಾತಿ, ನಾನಲ್ಲ. ನಿಮ್ಮ ಯಜಮಾನ್ ತಿಳಿದ್ರೆ ಸುಮ್ಮನೆ ಬಿಡ್ತಾನೆ ನಿನ್ನ. ಲೇ ಸ್ನೇಹ, ಯಾಕೆ ಹೇಳಿದ್ ನೀನು?
ಎಂತಿದೆ ಕೂಯಲ ಗೀತು ಉಳ್ದು ತೊತ್ತಾಳ ನಿಂತ. ಹಾ, ನಂಕ ಕೊಯ್ಯ ಬಿದ್ದಾಳೆ ನೋಡು, ಬೆಳಿತಾನೆ ಇಲ್ಲ ಚವಾಜಿ. ಹ್ಮ್.
ನಿಮ್ಮ ಯಜಮಾನ್ ಬಂದ್ರೆ ಅದೇನು ಹೇಳ್ತೀವ ನೀನೇ ಹೇಳಮ್ಮ, ನಂಗೇನು ತಿಳಿದು. ಬರ್ಲಿ ಇವತ್ತು ನಮ್ಮ ಮಾವನು ಬರ್ಲಿ.
ಏ ದೊಡ್ಡ ಮನುಷ್ಯ, ಏ ಚಂದ್ರಪ್ಪ, ಬಾರ ಈಚೆಗೆ, ಬಾ ಈಚೆಗೆ. ಇವತ್ತಂತೂ ನಾನು ನೀನು ಸುಮ್ಮನೆ ಬಿಡಲ್ಲ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ರೌಡಿಗಳನ್ನ ಕಳಿಸಿ ಬೆದರಿಕೆ ಹಾಕ್ಸ್ತೀಯಾ? ಹಾಂ.
ಓ ಏನಪ್ಪ ಅದು ಕುಮಾರಪ್ಪ?
ಎಲ್ಲಮ್ಮ ನಿನ್ನ ಮಗನು ದೊಡ್ಡ ಮನುಷ್ಯನು. ಹ್ಞೂ, ನನಗೆ ಬುದ್ಧಿ ಬಂದ ಕಾಲದಾಗಿಂದ ಈ ಊರಿಗೆ ಚೇರ್ಮನ್ ಆತಾನೆ ಅವನೇ. ಎಲ್ಲ ಕೂಗಮ್ಮ ಈಚೆಗೆ.
ಯಾಕಪ್ಪ ಏನಾಯ್ತು?
ಏನಾಯ್ತಂದ್ರೆ ಮನೆಗ ರೌಡಿಗಳು ಕಳಿಸ್ಬಿಟ್ಟು ಬೆದರಿಕೆ ಹಾಕ್ಸ್ತಾವನೆ. ನೀನು ಯಾರನ್ನೂ ಮದುವೆ ಆಗಬಾರ್ದು, ಮದುವೆ ಆಗಲ್ಲ ಅಂತ ಹೇಳು ಅಂತ ನನ್ನ ಮಗಳ್ಗ ಬೆದರಿಕೆ ಹಾಕಿಸ್ತಾವನೆ. ಅವನ ಕತ್ತಿ ತಕೊಂಬಂದು ನನ್ನ ಮಗನ ಕತ್ತತ್ರ ಇಕ್ಬಿಟ್ಟು ಮದುವೆ ಹಾಕ್ಬಿಡ್ದು ಅಂತ ಹೇಳ್ತಾವನೆ. ಇವನಿಗೆ ಎಷ್ಟು ಧೈರ್ಯ ಇರಬೇಕೋ. ನಾನು ಯಾವತ್ತನ ಹೇಳಿದ್ನ ನನ್ನ ಮಗನ ಕೊಟ್ಟು ನಿನ್ನ ಮಗನಿಗೆ ಮದುವೆ ಮಾಡ್ತೀನಿ ಅಂತ? ಇಲ್ಲ ನನ್ನ ಮಗಳು ಹೇಳಿದ್ಲಾ ನಿನ್ನ ಮಗನ ಮದುವೆ ಆಗ್ತೀನಿ ಅಂತ? ಹಾಂ, ಏನಂತಮ್ಮ ಒಂದು? ಏಯ್, ಏನ ನಿಂದು? ಲೈ, ಎಷ್ಟು ಧೈರ್ಯ ನಿಂಕ, ಎಷ್ಟು ಧೈರ್ಯ ರೌಡಿಗಳು ಕಳಿಸ್ತೀರ ನಮ್ಮ ಮನೆಕ? ಯಾರ ಮನೆಕೋ ಯಾರೋ ಕಳ್ಸಿರೋದು? ನೀನೇ. ಇನ್ಯಾರು ಕಳಿಸ್ತಾರೆ? ಇನ್ಯಾರು ಕಳಿಸ್ತಾರೆ? ನೀನೇ ಕಳ್ಸಿರೋದು. ಬೆದರಿಕೆ ಹಾಕ್ಸ್ತೀನೋ? ಹಾಕ್ಸೋ, ನೀನೆಷ್ಟ ನಾನೆಷ್ಟ ನೋಡೇ ಬಿಡ್ತೀನಿ. ಹ್ಞೂ, ನನ್ನ ಮಗಳಿಗೆ ಮದುವೆ ನಾನು ಮಾಡೋದೇ ಮಾಡೋದೆ. ಅದು ಯಾವನ್ ಏನು ಮಾಡ್ತಾನೋ ನಾನು ನೋಡ್ಬಿಡ್ತೀನಿ. ಲೈ, ನಿಂಗೆ ತಲೆಗೆ ಕೆಟ್ಟದ ಹಂಗೆ ನಾನೇನ್ಕೋ ನಿಮ್ಮ ಮನೆಗೆ ಕಳಿಸ್ಲಿ ರೌಡಿಗಳನ್ನ? ನಾನು ಯಾಕೋ ಬೆದರಿಕೆ ಹಾಕ್ಸ್ಲಿ? ಬೆದರಿಕೆ ಹಾಕ್ಸೋದ್ರಿಂದ ನನ್ಗೇನ ಲಾಭ?
ಏನಂತ ಯಪ್ಪಂದು?
ಏನೋ ನಾನು ಇವ್ರ ಮನೆಗೆ ರೌಡಿಗಳು ಕಳಿಸ್ಬಿಟ್ಟು ಬೆದರಿಕೆ ಹಾಕ್ಸಿದ್ದೀನಂತ ಹಂಗೆ ಹೇಳ್ತಾವನೆ.
ನಾವೇನಕ್ಕಪ್ಪ ಬೆದರಿಕೆ ಹಾಕ್ಸೋಣ? ನಮ್ಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ತಪ್ಪೋಯ್ತಲ್ಲ, ಅದಕ್ಕೆ ನಾವು ಖುಷಿಗೆ ನಮ್ಮ ಮನೆಗೆ ಪಾಯಸ ಮಾಡ್ಕೊಂಡು ತಿಂತಾ ಇದ್ದೀರಿ. ನಾವೇನಕ್ಕೆ ಬೆದರಿಕೆ ಹಾಕ್ಸೋಣ? ಅಯ್ಯ ನೀನು ಹೋಗು, ಮಾಡೋಕ್ಕೇನು ಕೆಲಸ ಇಲ್ಲ. ಯಾರ ಬೆದರಿಕೆ ಹಾಕ್ಸಿರೋರ್ನ ಹೋಗಿ ಕೇಳೋಗು. ನಮ್ಮ ಮನೆ ಮುಂದೆ ಹಿಂಗೆ ಬಾಯ್ ಬರ್ಕೊಂತ ಇದೆಯಾ ಬಂದ್ಬಿಟ್ಟು? ಹಾಂ
ನನಗೆ ತಿಳಿಯೋದು ಒಂದು ನೀವೇ ರೌಡಿಗಳು ಬಿಟ್ಟಿರೋದು ನಮ್ಮ ಮನೆಗೆ ಅಂತ.
ಪೌ, ನಾವ್ಯಾಕೆ ರೌಡಿಗಳನ್ನ ಬಿಡೋಣ? ನಾವ್ಯಾಕೆ ರೌಡಿಗಳನ್ನ ಬಿಡೋಣ ಹೇಳೋ? ತಪ್ಪೋಯ್ತಲ್ಲ, ನಿನ್ನ ಮಗಳು ನನ್ನ ಮನೆಗೆ ಬರೋದು. ಹಾಂ, ಅಷ್ಟೇ ಸಾಕು ನಮ್ಕ. ನೀನು ಬಾ ನೀನು, ನಮ್ಗಿನ್ನೇನು ಕೆಲಸ ಇಲ್ಲ. ಹಾಂ, ಅವ್ರಿಗೆ ನೂರಾರು ರೂಪಾಯಿ ಕೊಟ್ಬಿಟ್ಟು ಇವ್ರ ಮನೆಗೆ ರೌಡಿಗೆ ಕಳಿಸ್ತೀರಿ. ಏನು ಈ ಅಪ್ಪನ ಮಗಳು ಹತ್ತಲೋಗಿ ಸುಂದ್ರಿ ಆಕಾಶದಿಂದ ಧುಮ್ಕವಳೆ. ಬಾ ನೀನು, ಅನ್ಕೊಂಡ್ರೆ ಅನ್ಕಂತಾನೆ.
ಅದೇನು ಮಾತಂತ ಮಾತಾಡ್ತಾ ಇದೀಯಾ? ಹಾಂ, ನಾವೇನ್ಕ ರೌಡಿಗಳು ಕಳ್ಸೋಣ? ನಮ್ಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲಿನಾ? ಓಹೋ, ಏನು ನೀನು ಕೊಡೋ ವರದಕ್ಷಿಣೆಕ ಪಾಪ. ಏ ಹೋಗಲ್ಲ ಹೋಗ. ಮೋ ಬಡ್ಡಿ ಬಂಗಾರಮ್ಮ, ನಿಂದೇ ಇರ್ಬೇಕಮ್ಮ ಈ ಕೆಲಸ.
ಅಯ್ಯೋ ನೀನು ಹೋಗಪ್ಪ, ಜೈಲಿಂದ ಬಂದು ಇವಾಗ ಉಸ್ಪಾಸ್ ಅಂತ ಇಲ್ಲಿ ಕೂತಿದ್ದೀನಿ ನಾನು, ನಂಗೆ ಅದೊಂದು ಕೇಳುವ. ನೀನು ಹೋಗಿ ನೀನು. ಹಾಂ, ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ನಾವು ದೇವ್ರೆ ಅಂತ ನಾವು ಕೂತಿದ್ರಿ, ಇಲ್ಲಿಗೆ ಬಂದವನು ರೌಡಿಗಳು ಅಂತ. ಏ ಕುಮಾರ, ಎಲ್ಲ ಏನೋ ಹೆಚ್ಚು ಕಮ್ಮಿ ಆಗದೆ ನೋಡ, ಹೋಗಿ ನೋಡೋಗ. ನನ್ನ ಮಗನೇನು ರೌಡಿಗಳು ಕಳಿಸ್ತಾನೆ? ಹಾಂ, ಎಷ್ಟು ಕಳಿಸು ಕಳಿಸು. ಹ್ಞೂ, ಏನ್ರು ಕೊಡೋ ದುಡ್ಡುಗೆ ಅವ್ನ್ಗೆ ಬೀಡಿ ಕಟ್ಟಿಗೆ ಸಾಲಲ್ಲ. ನಿನ್ನ ಅಪ್ಪ ನೂರಾರು ರೂಪಾಯಿ ಕೊಟ್ಟು ರೌಡಿಗಳು ನಿನಗೆ ಕರೆಸ್ತಾನೆ. ಎಲ್ಲ ಏನೋ ಹೆಚ್ಚು ಕಮ್ಮಿ ಆಗದೆ ಸರಿಯಾಗಿ ನೋಡು. ಹ್ಞೂ, ಈ ಬಡ್ಡಿ ಬಂಗಾರಮ್ಮನೆ ಕಳ್ಸಿರ್ಬೇಕು ನೋಡು. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಗು. ಅಯ್ಯೋ ನೀನು ಬಾಯಿಗೆ ಹುಳುಗಳು ಬೀಳ ಬಿಕ್ಕಿ ನಿಂಗೆ ಬರ್ಬಾರ್ದು ಬಂದು ಒತ್ಕೊಂಡೋಗ. ಏನು ಈ ಮಾತು ಮಾತಾಡ್ತಾ ಇದೀಯಾ? ನಾನು ದೇವ್ರೆ ಅಂತ ಇವಾಗ ಬಂದು ಇಲ್ಲಿ ಕೂತಿದ್ದೀನಿ, ತಿರ್ಗಾ ಪೊಲೀಸ್ ಕಂಪ್ಲೇಂಟ್ ಕೊಡೋಗು ಅಂತ ಇದೀಯಾ? ನೀನೇ ತಾನೇ ನನ್ನ ಮಗನ ಕೈ ಎರಡನೇ ಮದುವೆ ಮಾಡ್ಕೊಬೇಕು ಮಾಡ್ಕೊಬೇಕು ಅಂತ ಇಲ್ದಿದ್ ಕಿತಾಪತಿ ತೆಗಿತಾ ಇದ್ದಳ. ನೀನೇ ತಾನೇ? ಸುಳ್ಳು ಹೇಳ್ಬೇಡ, ನಿಜವೇ ಹೇಳು. ಅಯ್ಯೋ ತೆಗಿತಾ ಇದ್ದಿದ್ದು ನಿಜವೇ ಅಮ್ಮ, ನಾನು ರೌಡಿಗೆ ಕಳ್ಸಿಲ್ಲಮ್ಮ ತಾಯಿಯೇ. ಸಾಕಾಗ್ಬಿಟ್ಟದ ನಂಗೆ, ಮೂರು ದಿವಸ ಜೈಲಾಗಿದ್ದು ಬಂದು ಸಾಕಾಗ್ಬಿಟ್ಟದೆ. ಇವಾಗ ಹಂಗೆ ಸ್ನಾನ ಮಾಡಿ ಇಲ್ಲಿ ಕೂತ್ಕೊಂಡಿದ್ದೀನಿ. ಅಯ್ಯೋ ನೀವು ಹೋಗ್ರಿ, ನಿಮ್ಮ ಮಕ್ಳು ಮುಚ್ಚೋಗ ಹೋಗ್ರಿ. ಅಯ್ಯೋ ನಿಮ್ಮ ಮಕ್ಳು ಮುದ್ದೋಗ. ಗೀತೆ ನಡಿ ಒಳಕ, ಯಾಕೋ ನಮ್ಮ ಟೈಮೇ ಸರಿಲ್ಲ ನೋಡಂಗೆ. ನಿಮ್ಮ ಅತ್ತೆ ಹೆಂಗ್ ತಗ್ಲಿತ್ತಾಳೆ ನಂಕ? ಅಯ್ಯೋ ಅವಳು ಬಾಯ್ಗೆ ಮಣ್ಣಾಕ ಹೋಗು. ನೋಡ, ಆ ಹುಡುಗನ ಕಡೆ ಅವ್ರು ಏನನ್ನ ಹೆಚ್ಚು ಕಮ್ಮಿ ಮಾಡೋರೇನೋ ಹೋಗಿ ನೋಡ, ಕೇಳೋಗ ಹೋಗಿ ಕೇಳ್ಬಿಟ್ಟು ಅದೇನೋ ಪೈಸಲ್ ಮಾಡ್ಕೊಂಡ ಕೊಡಂಗಿದ್ರೆ ಕೊಡೋ, ಇಲ್ಲ ಅಂದ್ರೆ ಸುಮ್ಮನೆ ಇದ್ದೋಗ್ಬಿಡ. ಅವು ಅದೇನೋ ಹೇಳ್ತಾರಲ್ಲ, ಒಂದ್ ಹೆಣ್ಣಕ್ಕೆ ಒಂದು ಗಂಡು ಇದ್ದೇ ಇರ್ತದೆ, ಇಲ್ದಿದ್ದೆಲ್ಲ ಬಾಧೆ ಇಟ್ಕೊಂಬೇಡ ನೀನು. ಹೋಗು ಹೋಗು, ಏನೋ ಕೆಲಸ ನೋಡೋಗು.
ಲೇ ನೋಡ, ವರದಕ್ಷಿಣೆ ಕೊಡ್ತೀನಿ ಅನ್ನಂಗಿದ್ರೆ ಹೇಳು, ನಾನು ಕೇಳ್ದಷ್ಟು. ನಿನ್ನ ಮಗಳನ್ನ ನಾನು ಮದುವೆ ಮಾಡ್ಕೊಂತೀನಿ. ಹಾಂ, ಯಾರಿಗೆ ನಿಂಗ? ನಂಗಲ್ಲ ಲೇ, ನನ್ನ ಮಗನ್ಗ. ನಮ್ಮ ಹತ್ರ ದುಡ್ಡಿಲ್ಲಪ್ಪ ಸ್ವಾಮಿ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ವರದಕ್ಷಿಣೆ ಕೊಡೋರು ಅಲ್ಲ.
ಅಯ್ಯೋ ಇವನು ಪಾಸ್ಕುಲ ಏನೋ ಅಷ್ಟೋ ಇಷ್ಟೋ ವರದಕ್ಷಿಣೆ ಬರ್ತದೆ, ಆರಾಮಾಗಿ ಎಲೆಕ್ಷನ್ ನಿಂತ್ಕೊಂಬೋದು ಅಂತ ನಾನು ಅನ್ಕೊಂಡಿದ್ರೆ ಇವನೇನು ಇವ್ನು ಹಿಂಗಾಡ್ತಾನೆ. ಇವನ ಹತ್ರ ಇದ್ರೆ ತಾನೇ ಗತಿ.
ಅಜ್ಜಿ, ಅಜ್ಜಿ.
ಯಾಕಮ್ಮ ಕೀರ್ತಿ?
ಡ್ಯಾಡಿ, ಅಜ್ಜಿ ಎಲ್ಲಿ?
ಏನೋ ಕೆಲಸ ಮಾಡ್ತಾ ಇರ್ಬೇಕಮ್ಮ. ಯಾಕಮ್ಮ ಏನಾಯ್ತು?
ನಾನೀಗ ಅಮ್ಮಮ್ಮ ಮನೆಗೆ ಹೋಗ್ಬೇಕು. ನಾನು ಇಲ್ಲಿರಲ್ಲ, ನಂಗೆ ಇಲ್ಲಿರಕ್ ಇಷ್ಟ ಇಲ್ಲ.
ಇಲ್ಲ ಅಜ್ಜಿ ನೀನು ಚೆನ್ನಾಗೇ ನೋಡ್ಕೊಂತಾರಲ್ಲಮ್ಮ, ನೀನು ಕೇಳಿದ್ದೆಲ್ಲ ಮಾಡ್ಕೊಡ್ತಾರಲ್ಲ ಪಾಪ. ಹಾಂ,
ನನಗೆ ಇಲ್ಲಿರಕ್ ಇಷ್ಟ ಇಲ್ಲ ಅಂದ್ರೆ ಇಲ್ಲ, ನಾನು ಇಲ್ಲಿರಲ್ಲ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಅಜ್ಜಿ ನೀನು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಹಾಂ,
ನೋಡ್ಕೊಂತಾರೆ, ನನಗೆ ಗೊತ್ತು. ನೀವ್ಯಾಕೆ ಅವ್ರಿಗೆ ಬಟ್ಟೆ ಎಲ್ಲ ತಗೊಳಕ್ ಕೊಟ್ಟಿದ್ದೀರಾ? ಹಾ, ಅಮ್ಮಮ್ಮ ಎಲ್ಲೋದ್ರು?
ನಿಮ್ಮ ಅಮ್ಮಮ್ಮ ಏನು ಹೇಳ್ಬಿಟ್ಟು ಹೋಗ್ತಾರೆ ನನಗೆ? ಹಾಂ, ಈ ಕಡೆ ಹೋಗ್ತೀನಿ ಆ ಕಡೆ ಹೋಗ್ತೀನಿ ಅಂತ ಯಾವತ್ತಾದ್ರೂ ಹೇಳಿದಾರೆ ನಿಮ್ಮ ಅಮ್ಮಮ್ಮ?
ಡ್ಯಾಡಿ, ನನ್ನ ಅಮ್ಮಮ್ಮ ಮನೆ ಹತ್ರ ಬಿಡು. ಅಕ್ಕಿ ಎಲ್ಲಿಟ್ಟಿರ್ತಾರೆ ಅಮ್ಮಮ್ಮ ಅಂತ ನನಗೆ ಗೊತ್ತು. ನಾನು ಅಲ್ಲೇ ಇರ್ತೀನಿ, ನಾನು ಇಲ್ಲಿರಲ್ಲ.
ಲೇ ಒದ್ದ ಹಾಸ್ಕಾಕ, ಒದ್ದ ಹಾಸ್ಕಾಕು. ತಲೆ ನೋವು ಇವಳ ಹತ್ರಪ್ಪ, ಬಡ್ಕೊಂತಾ ಇರ್ತಾಳೆ ಬಡ್ಕೊಂತಾ ಇರ್ತಾಳೆ. ಇವಳು ಹಟ್ಟುದ್ದೋಗ ಹೇಳು.
ನೋಡಿದ್ರಾ ಡ್ಯಾಡಿ, ಯಾವ ತರ ಮಾತಾಡ್ತಾ ಇದ್ದಾರೆ ತುಳಮನೆ ಅಜ್ಜಿ?
ಸುಮ್ಮನೆ ಇರ್ಬೇಕಮ್ಮ, ಸೈಲೆಂಟ್ ಆಗಿರ್ಬೇಕು ಮಕ್ಕಳು. ಆಚೆ ಕಡೆ ಹೋಗಿ ಆಟ ಆಡ್ಕೋಗು, ಮಕ್ಕಳೆಲ್ಲ ಅಲ್ಲಿ ಆಟ ಆಡ್ತಾವ್ರಲ್ಲ, ಹೊಸ ಬಾಲ್ ತಂದಿದ್ದೀನಲ್ಲ ಅದ್ರಲ್ಲಿ ಆಟ ಆಡ್ಕೋಗು.
ನಾನು ಅವ್ರ ಜೊತೆ ಎಲ್ಲ ಆಟ ಆಡೋದಾ? ಛೀ, ನಾನು ಆ ಥರ ಎಲ್ಲ ಆಟ ಆಡಲ್ಲ ನಾನು.
ಆಡ್ಬೇಡ, ಆಕಾಶದಿಂದ ಕರ್ಕೊಂಬತ್ತಾಳಿರು ನಿಮ್ಮ ಅಮ್ಮಮ್ಮ ನಿನ್ ಜೊತೆಗೆ ಆಟ ಆಡಕ್ಕ. ಬಾಯಿ ಮುಚ್ಕೊಂಡಿರ್ಬೇಕು. ಹಾ, ನಿಮ್ಮ ಅಮ್ಮಮ್ಮನ ಬೊಗ್ಲಿಲ್ಲ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಅಲ್ಲೋಗಿ ಏನ್ ಮಾಡ್ತೀಯ ನೀನು?
ನಮ್ಮ ಅಮ್ಮಮ್ಮ ಅಕ್ಕಿ ಎಲ್ಲಿಟ್ಟಿರ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಹಾ.
ಲೈ ಬಾಯ್ ಮುಚ್ಕೊಂಡ್ರೆ ಕುಕ್ಕರ್ ಬರ್ಕಳೆ ಕುಕ್ಕರ್ ಬರ್ಕಳೆ. ನೀನು ಹೋಗ, ಅದೇ ನಿನ್ ಕೆಲಸ ನೀನು ನೋಡಗ. ಅವಳು ದಿದ್ದಿದ್ದೆ ರಾಮಾಯಣ ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ಇವಳ್ದೊಂದು ಕಾಟನಕ್ಕ. ನೀನು ಫಸ್ಟ್ ಹೋಗಿ ಆ ಐನೂರ ಹತ್ರ ಒಳ್ಳೆ ದಿನ ಗುರ್ತಾಕ್ಸ್ಕೊಬೇಕು. ಹೋಗಿ ಗುರ್ತಾಕ್ಸ್ಕೊಂಬೋಗ.
ಅದಕ್ಕೆ ಅಮ್ಮ ಓದ್ತಾ ಇದ್ದೀನಿ.
ಹೋಗ್.
ಏನಕ್ಕೆ ಗುರ್ತಾಕ್ಸ್ಕೊಂಬರೋದು?
ನಿಮ್ಮ ಅಪ್ಪನ ಮದುವೆ ಮಾಡಕ್ಕ.
ಮದ್ವೆ ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ ತಾನೇ? ಮಾಡಬಾರ್ದು. ನಮ್ಮ ಮಮ್ಮಿ ಅಷ್ಟೇ ನಮ್ಮ ಪಪ್ಪಗೆ ಹೆಂಡತಿ ಆಗಿರ್ಬೇಕು.
ಅಯ್ಯೋ ಇವಳು ಅಟ್ಟುದೋಗ ಹೇಳಮ್ಮ. ಲೇ ಅಲ್ಲೆಲ್ಲ ಕುಕ್ಕರ್ ಬರ್ಕಳೆ, ನಾ ಪ್ರಾಣ ತಿಂತೀಯಲ್ಲೇ. ಅದೇನೋ ಬೇಕು ಅಂದೆ ಮಾಡಲ್ ಬರ್ತಿದ್ದೀನಿ. ಹೋಗು ತಿನ್ನೋಗು. ತಿನ್ಬಿಟ್ಟ ಆಚೆ ಕಡೆ ಹುಡುಗ್ರವ್ರೆ, ಆ ಹುಡುಗ್ರ ಜೊತೆಗೆ ಆಡ್ಕೊ ಹೋಗು.
ನಾನು ಆಟ ಆಡಲ್ಲ.
ಆಡ್ತಿದ್ರೆ ರೂಮಾಗ ಹೋಗಿ ಮಲ್ಕೊಂಡು ನಿಂತೋಗೋಗು.
ನಾನು ಮನೆಯಲ್ಲಿ ಸಾಮಾನೆಲ್ಲ ಒಡೆದು ಒಡೆದು ಹಾಕ್ತೀನಿ, ಬಿಸಾಕ್ತೀನಿ ಎಲ್ಲ ಸಾಮಾನು ರೋಡ್ಗೆ.
ಬಂದ್ರೆ ಬೀಳ್ತಾವ ನಿನ್ ಕೇಟ್ಗ್ಲ.
ಎಲ್ಲ ಒಡೆದಾಕ್ತೀನಿ ಸಾಮಾನೆಲ್ಲಾನು, ಬೊಂಬೆ ಎಲ್ಲ ಒಡೆದಾಕ್ತೀನಿ.
ಅಯ್ಯೋ ಸುಬ್ನಾತಿ ಸುರ್ಪ್ನಕಿ, ಬರ್ತೀನಿ ರೇ ಬರ್ತೀನಿ ರೇ. ಇವತ್ತು ನಿಂಗೆ ಬೀಳ್ತಾವಿರ ಏಟ್ಗಳು, ನನ್ನ ಪ್ರಾಣ ತಿಂತೀಯಲ್ಲೇ.
ಬಿಸಾಕ್ತಾ ಇದ್ದೀನಿ ಎಲ್ಲಾನು.
ಮುಂದುವರಿಯುವುದು.